ನಮಸ್ಕಾರ ಸ್ನೇಹಿತರೆ, ಇದು GBAನಲ್ಲಿ ನಡೆಯುತ್ತಿರುವಂತಹ ಅತಿ ದೊಡ್ಡ ಹಗರಣ ಅಂದ್ರೂ ತಪ್ಪಿಲ್ಲ. ಕಸ ಗುಡಿಸೋ ನೆಪದಲ್ಲಿ ಹಣ ಗುಡಿಸೋ ಕೆಲಸವನ್ನ ಮಾಡ್ತಾ ಇದೆ ಈ ಗ್ರೇಟರ್ ಬೆಂಗಳೂರು. ಸರ್ಕಾರದ ಈ ಬೃಹತ್ ಲೂಟಿ ಪ್ಲಾನ್ಗೆ ಸೂತ್ರಧಾರರು ಯಾರು? ಈ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಸರ್ಕಾರ ಮತ್ತು GBAಗೆ ಈ ಐಡಿಯಾ ಕೊಟ್ಟೋರು ಯಾರು ಅನ್ನೋದು ಗೊತ್ತಿಲ್ಲ. ಇದು ಕಾಂಟ್ರಾಕ್ಟರ್ ಮಾಫಿಯಾಗೆ ಮಣೆನಾ ಅಥವಾ ಅಭಿವೃದ್ಧಿ ಸೂತ್ರನಾ ಅನ್ನೋದು ತಿಳಿದವರೇ ಹೇಳಬೇಕು. ಕಸ ಸಮಸ್ಯೆ ನಿವಾರಣೆಗೆ ದುಂದು ವೆಚ್ಚಕ್ಕೆ ಸರ್ಕಾರ ಮುಂದಾಗಿರೋದಾದ್ರೂ ಯಾಕೆ ಅನ್ನೋ ಪ್ರಶ್ನೆ ಈಗ ಉದ್ಭವವಾಗಿದೆ. 7 ವರ್ಷಗಳ ಅವಧಿಗೆ 46 ರಸ್ತೆ ಕಸ ಗುಡಿಸುವ ಯಂತ್ರಗಳನ್ನ ಬಾಡಿಗೆಯಾಗಿ 613 ಕೋಟಿ ರೂಪಾಯಿಗಳನ್ನ ನೀಡಲಾಗ್ತಾ ಇದೆ. ಬೆಂಗಳೂರಲ್ಲಿ ರಸ್ತೆಗಳ ಕಸ ಗುಡಿಸೋ ಯಂತ್ರಕ್ಕೆ 613 ಕೋಟಿ ರೂಪಾಯಿ ಬಾಡಿಗೆ ನೀಡ್ತಾ ಇರೋದು ನಿಜಕ್ಕೂ ದುರಂತ. ಮುಖ್ಯ ರಸ್ತೆ, ಉಪಮುಖ್ಯ ರಸ್ತೆಗಳ ಸ್ವಚ್ಛತೆಗಾಗಿ ಕಸ ಗುಡಿಸೋ ಯಂತ್ರಗಳ ಬಾಡಿಗೆಗೆ ಪಡಿಲಾಗ್ತಾ ಇದೆ. ಜನರ ತೆರಿಗೆ ದುಡ್ಡನ್ನ ಸರ್ಕಾರ ಪೋಲು ಮಾಡ್ತಾ ಇದೆಯಾ? ಇಂತಹ ನಿರ್ಧಾರಕ್ಕೆ ಸಚಿವ ಸಂಪುಟ ಅನುಮೋದನೆ ನೀಡಿದ್ದಾದ್ರೂ ಯಾಕೆ? ಕಮಿಷನ್ ಆಸೆಯೋ ಅಥವಾ ಬೆಂಗಳೂರು ಸ್ವಚ್ಛತೆಗೆ ಆದ್ಯತೆಯೋ ಗೊತ್ತಿಲ್ಲ. ಹೀಗೆ ಹತ್ತಾರು ಪ್ರಶ್ನೆಗಳು ಉದ್ಭವವಾಗಿವೆ. ರಾಜ್ಯ ಸರ್ಕಾರದ ಕ್ಯಾಬಿನೆಟ್ನಲ್ಲಿ 46 ಕಸ ಗುಡಿಸೋ ಯಂತ್ರಗಳನ್ನ 7 ವರ್ಷದವರೆಗೆ ಬಾಡಿಗೆ ಆಧಾರದ ಮೇಲೆ ಪಡೆಯಲು ಒಪ್ಪಿಗೆ ನೀಡಲಾಗಿದೆ. ಈ ಅನುಮೋದನೆಯೇ ಈಗ ವಿವಾದವನ್ನ ಹುಟ್ಟುಹಾಕಿದೆ. ಕಮಿಷನ್ ಹಣದ ಆಸೆಗಾಗಿ ಕಸ ಗುಡಿಸೋ ಯಂತ್ರಗಳನ್ನ ಬಾಡಿಗೆ ಆಧಾರದ ಮೇಲೆ ಪಡೆಯಲಾಗ್ತಾ ಇದೆ ಅನ್ನೋ ಚರ್ಚೆ ನಡೀತಾ ಇದೆ. 613 ಕೋಟಿ ರೂಪಾಯಿ ಬಾಡಿಗೆ, ಇದರ 10% ಹಣದಲ್ಲಿ ಹೊಸ ಮಷಿನ್ಗಳನ್ನೇ ಖರೀದಿಸಬಹುದಾಗಿತ್ತಲ್ವಾ? ಒಂದು ಸಾಮಾನ್ಯ ಕಸ ಗುಡಿಸೋ ಯಂತ್ರದ ಬೆಲೆ 20ರಿಂದ 40 ಲಕ್ಷ ರೂಪಾಯಿ ಮಾತ್ರ. ಇನ್ನು ದೊಡ್ಡದಾದ ಸ್ವೀಪಿಂಗ್ ಮಿಷಿನ್ ಲಾರಿಗಳ ಬೆಲೆ 80ರಿಂದ 90 ಲಕ್ಷಗಳು ರೂಪಾಯಿ ಮಾತ್ರ. ಒಂದು ಸ್ವೀಪಿಂಗ್ ಮಿಷಿನ್ ಬೆಲೆ 1 ಕೋಟಿ ಅಂದ್ರೂ 46 ಮಿಷಿನ್ಗಳಿಗೆ 46 ಕೋಟಿ ರೂಪಾಯಿ ಆಗುತ್ತೆ. ಒಂದು ಸ್ವೀಪಿಂಗ್ ಮಿಷಿನ್ ನಿರ್ವಹಣೆಗೆ ವರ್ಷಕ್ಕೆ 10 ಲಕ್ಷ ರೂಪಾಯಿ ಅಂದ್ರೂ 46 ಲಾರಿಗಳಿಗೆ ವರ್ಷಕ್ಕೆ 4.6 ಕೋಟಿ ರೂಪಾಯಿ ಬಾಡಿಗೆ ನೀಡಬಹುದು. 46 ಲಾರಿಗಳ 7 ವರ್ಷ ನಿರ್ವಹಣೆಗೆ 32 ಕೋಟಿ ರೂಪಾಯಿ 20 ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಕಸ ಗುಡಿಸೋ ಯಂತ್ರಗಳ ಖರೀದಿ ಮೊತ್ತ 46 ಕೋಟಿ ರೂಪಾಯಿ, ನಿರ್ವಹಣೆ ವೆಚ್ಚ 33 ಕೋಟಿ ರೂಪಾಯಿ ಅಂದ್ರೂ 78 ಕೋಟಿ ರೂಪಾಯಿ ಮಾತ್ರ ಆಗತ್ತೆ. ಹೀಗಿರುವಾಗ 613 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬಾಡಿಗೆ ಪಡೀತಿರೋದು ಯಾಕೆ? ಇನ್ನುಳಿದ ಹೆಚ್ಚುವರಿ 535 ಕೋಟಿ ರೂಪಾಯಿ ದುಂದು ವೆಚ್ಚ ಮಾಡಲು ಸರ್ಕಾರ ಮುಂದಾಗಿರೋದು ಯಾಕೆ? ಈ ಹೆಚ್ಚುವರಿ 535 ಕೋಟಿ ರೂಪಾಯಿ ತೆರಿಗೆ ಹಣ ಯಾರ ಜೇಬಿಗೆ ಹೋಗುತ್ತೆ? ಈ ದುಂದು ವೆಚ್ಚದ ಯೋಜನೆಗೆ ಸರ್ಕಾರವೇ ಉತ್ತರಿಸಬೇಕಿದೆ. ನಮಸ್ಕಾರ.